ನಾನು ಕಳೆದ ನಲವತ್ತೊಂದು ವರ್ಷದಿಂದ ಶಾಸಕನಾಗಿದ್ದೇನೆ, ನಿಮ್ಮ ಆಶೀರ್ವಾದದಿಂದ ಎಂ ಪಿ ಆಗಿದ್ದೇನೆ, ಹಲವಾರು ಸಾರಿ ಮಂತ್ರಿ ಆಗಿದ್ದೇನೆ. ಈಗ ಮುಖ್ಯಮಂತ್ರಿಗಳ ಒಂದು ಕೃಪೆಯಿಂದ ಆರ್ಥಿಕ ಸಲಹೆಗಾರ ಕೆಲಸ ಮಾಡ್ತಾ ಇದ್ದೇನೆ. ನನಗೆ ವಿವಿಧ ಇಲಾಖೆಗಳ ವಿಚಾರಗಳು ಗೊತ್ತಿದೆ. ಆದ್ರೆ ಪತ್ರಿಕೆಯಲ್ಲಿ ಏನ್ ಬರ್ತದೆ, ವೆರಿ ನೆಗೆಟಿವ್. ಇದು ಸಿದ್ದರಾಮಯ್ಯ ಸರ್ಕಾರ ಕಳೆದ ಎರಡು ವರ್ಷ ನಾಲ್ಕು ತಿಂಗಳಿಂದ ಯಾವೇ ಅಭಿವೃದ್ಧಿ ಕೆಲಸ ಮಾಡಿಲ್ಲ. ಯಾರು ಹೇಳ್ತಾರೆ ಇದಕ್ಕೆ? ನಿಮ್ಗೆ ಗೊತ್ತಿದೆಯಾ ಎಷ್ಟು ಕೆಲಸ ಆಗಿದೆ ಅಂತ, ಎಷ್ಟು ಕೆಲಸ ಆಗ್ತಾ ಇದೆ ಅಂತ? ಇನ್ನೂ ಎರಡು ವರ್ಷ ಎಂಟು ತಿಂಗಳಿದೆ. ಇನ್ನೂ ಎರಡು ವರ್ಷ ಎಂಟು ತಿಂಗಳ ಕಾಲ ಸನ್ಮಾನ್ಯ ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ ಅವರೇ ಮುಖ್ಯಮಂತ್ರಿಗಳಾಗಿ ಇವತ್ತಿನ ದಿವಸ ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನ ಮಾಡ್ತೇವೆ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೇನೆ. ಬಂಧುಗಳೇ, ಇವತ್ತು ತಾವು ತಿಳ್ಕೋಬೇಕು, ಹಿಂದಿನ ಸರ್ಕಾರ ಬಸವರಾಜ ಬೊಮ್ಮಾಯಿ ಅವರು ಅಧಿಕಾರದಲ್ಲಿದ್ದಂತಹ ಸಂದರ್ಭದಲ್ಲಿ ಕೊನೆ ವರ್ಷ ಅವರು ಬಜೆಟ್ನಲ್ಲಿ ಸುಮಾರು ಎರಡು ಲಕ್ಷ ಇಪ್ಪತ್ತೇಳು ಸಾವಿರ ಒಂದು ನೂರ ತೊಂಬತ್ಮೂರು ಕೋಟಿ, two lakh twenty seven thousand one ninety three crore without budget allocation ಕಾಮಗಾರಿಗಳನ್ನು ಅಪ್ರೂವ್ ಮಾಡಿ ಹೋಗ್ಬಿಟ್ರು. ನಿಮ್ಮೆಲ್ಲರ ಆಶೀರ್ವಾದದಿಂದ ಮೇ ತಿಂಗಳಲ್ಲಿ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರು ಅಧಿಕಾರ ತೆಗೆದುಕೊಂಡಾಗ ಹಿಂದಿನ ಸರ್ಕಾರದ ಕಾಮಗಾರಿಗಳ ಪೇಮೆಂಟ್ ಮಾಡಬೇಕಾಗಿದ್ದು ಇಪ್ಪತ್ತೆರಡು ಸಾವಿರದ ಐದುನೂರ ಎಪ್ಪತ್ತೇಳು ಕೋಟಿ ಇತ್ತು. Five hundred seventy seven crores in the month of June we have to pay. Without budget allocation ಹಣ ಕೊಟ್ಟು ಹೋಗ್ಬಿಟ್ರು, ಸ್ಯಾಂಕ್ಷನ್ ಮಾಡಿಬಿಟ್ರು, ಟೆಂಡರ್ ಕರೆದು ಬಿಟ್ರು. ಆ ಭಾರ ನಮ್ಮ ಮೇಲೆ ಇದೆ ಇವತ್ತು ಕೂಡ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಯಾವುದೇ ಸರ್ಕಾರ ಅಲ್ಲಿ ಹಣ ಇಲ್ಲದೆ ಸ್ಯಾಂಕ್ಷನ್ ಮಾಡೋದು ಬಹಳ ತಪ್ಪು. ಆದ್ರೆ ಅದಕ್ಕೊಂದು ಶಿಸ್ತು ಅನ್ನೋದಿಲ್ಲ. ಆದ್ರೆ ಸಿದ್ದರಾಮಯ್ಯನವರು ಆರ್ಥಿಕ ಶಿಸ್ತು, ಆಡಳಿತದ ಶಿಸ್ತನ್ನ ಬಿಟ್ಟು ಏನು ಮಾಡಂಗಿಲ್ಲ. ಯಾರ ಮಾತು ಕೇಳಲ್ಲ. ನಿಮ್ ತಲೆಗೆ ಯಾರ ತಲೆಗೆ ಇರ್ಬೇಕು, ಸಿದ್ದರಾಮಯ್ಯನವ್ರು ಯಾರ್ದಾರ ಮಾತು ಕೇಳಲ್ಲ, ಯಾರ್ದು ಮಾತು ಕೇಳಲ್ಲ ಸಿದ್ದರಾಮಯ್ಯ. ಅವ್ರಿಗೆ ಜನಪರವಾದಂತ ವಿಚಾರಗಳು. ನಾನು ಯಾಕೆ ಇದನ್ನ ಹೇಳ್ತೀನಿ ಅಂದ್ರೆ, ನೋಡಿ, ಇವತ್ತು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಏನ್ ನಾವು ನಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ್ವಿ, ಐದು ವಿಶೇಷ ಗ್ಯಾರಂಟಿ ಸ್ಕೀಮ್ ಕೊಡ್ತೀವಿ ಅಂತ ಹೇಳಿ. ಜೂನ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಶಕ್ತಿ ರಾಜ್ಯದ ಮೂರುವರೆ ಕೋಟಿ ಹೆಣ್ಮಕ್ಳಿಗೆ ಇಡೀ ರಾಜ್ಯ ತುಂಬ ಸಂಚಾರ ಮಾಡಲಿಕ್ಕೆ ಫ್ರೀ ಮಾಡಿಕೊಟ್ಟಿದ್ದು ಒಂದು ಐತಿಹಾಸಿಕ ದಾಖಲೆ. ಇವತ್ತು ಐದುನೂರ ಐವತ್ತೊಂಬತ್ತು ಕೋಟಿ ಹೆಣ್ಮಕ್ಳು ಪ್ರಯಾಣ ಮಾಡಿದ್ದಾರೆ. It is a golden record in the ಹಿಸ್ಟ್ರಿ ಅದಕ್ಕೆ ಸರ್ಟಿಫಿಕೇಟ್ ಕೊಟ್ಟಿದೆ, Guinness Book of World Record. ಇದು ಅಚೀವ್ಮೆಂಟ್ ಅಲ್ವಾ? ಹೆಣ್ಮಕ್ಳಿಗೆ ಇಷ್ಟೆಲ್ಲ ನಾವು ಪ್ರಯಾಣ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೇವೆ. ಇವತ್ತು ಗೃಹಲಕ್ಷ್ಮಿ ಯೋಜನೆ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಕುಟುಂಬಗಳ ಹೆಣ್ಮಕ್ಳು ಪ್ರತಿ ತಿಂಗಳ ಎರಡ್ ಸಾವಿರ ರೂಪಾಯಿ ಈ ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಒಂದೊಂದು ತಿಂಗಳು ಬರೋದಿಲ್ಲ, ಟ್ಯಾಕ್ಸ್ ಕಲೆಕ್ಷನ್ ಆಗಬೇಕು. ಆದ್ರೆ ಮೂರು ತಿಂಗಳಿಗೆ ಒಂದ್ಸಾರಿ ಒಟ್ಟಾರೆ ಒಂದು ವರ್ಷದಲ್ಲಿ ಇಪ್ಪತ್ನಾಲ್ಕು ಸಾವಿರ ಒಂದು ಕುಟುಂಬದ ಹೆಣ್ಮಗಳಿಗೆ ಬರ್ತದೆ. ಒಟ್ಟು ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಜನ ಪ್ರತಿ ತಿಂಗಳು ಕೊಡ್ತಾ ಇದೆ. ಸುಮಾರು ನಾಲ್ಕು ಕೋಟಿ ಐವತ್ತೇಳು ಲಕ್ಷ ಜನರಿಗೆ ಹತ್ತು ಕೆಜಿ ಅನ್ನಭಾಗ್ಯದಲ್ಲಿ ಆಹಾರ ಧಾನ್ಯ ಕೊಡ್ತಾ ಇದ್ದೇವೆ. Is it a joke? ಮತ್ತು ಒಂದು ಕೋಟಿ ಅರವತ್ತ ಎಂಟು ಲಕ್ಷ ಮನೆಗಳಿಗೆ ಗೃಹಜ್ಯೋತಿ ಕೊಟ್ಟಿದ್ದೇವೆ, ಯುವ ನಿಧಿ ಕೊಟ್ಟಿದ್ದೇವೆ. ಈ ಎರಡು ವರ್ಷಗಳ ಕಾಲದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ.